ಇಡೀ ಜನ ಓಡಾಡ್ತಿರ್ತಾರೆ, ಆ ಜಾಗದಲ್ಲಿ ಕಿಸ್ ಮಾಡಬೇಕು.
ಅಂದ್ರೆ ಆ, ಮನೆ ಇದ್ದಿದ್ರೆ ಮಾಡ್ತಿದ್ರಾ?
ಅಂದರೆ ಬರೀ ನಮ್ಮ ಶೂಟಿಂಗ್ಸ್, ನಮ್ಮ ಶೂಟಿಂಗ್ ಅವರೇ ಬರೀ ನಾರ್ಮ್ ನಮ್ಮ camera team, light department, direction department ಅವರೇ ಇದ್ರೆ ಅವರೆಲ್ಲ ಸಿನಿಮಾದವ್ರಿಗೆ ಗೊತ್ತು, ಮಾಡ್ಬೋದು, ಮಾಡ್ತಿದ್ದೆ.
ನಾ
ನಾ ಸ್ವಲ್ಪ ಈಸಿ ಆಗೋದು. I mean ಈ ಕಷ್ಟ, I mean ಸುಲಭ ಇರ್ತಾ ಇರ್ಲಿಲ್ಲ ಅದನ್ನು. ಇದು ಮಾಲ್ ಅಲ್ಲಿ ಶೂಟಿಂಗ್ ಮಾಡ್ತಿದ್ವಿ, ಒಂದ್ ಮುನ್ನೂರ್ ನಾನ್ನೂರು ಜನ ಎದುರುಗಡೆ ನಿಂತ್ಕೊಂಡು ಹಿಂಗೆ ಏನ್ ನೋಡ್ತಾವ್ರೆ, ಏನ್ ಮಾಡ್ತಾರೆ ಅಂತ.
ಟ್ರೈ ಮಾಡಿದ್ರಾ?
ಏನ್
ಈ ಸಿನಿಮಾದಲ್ಲಿ ಇಬ್ರು ಹೀರೋ ಹೀರೋಯಿನ್ ಇಬ್ರು ಕೆಮಿಸ್ಟ್ರಿ ವರ್ಕೌಟ್ ಆಗಿತ್ತಾ?
ಹ್ಞೂ ತುಂಬ ಕಷ್ಟಪಟ್ಟಿದ್ದೀನಿ ನಾನಂತೂ ಕೆಮಿಸ್ಟ್ರಿ ವರ್ಕೌಟ್ ಮಾಡ್ಸೋಕ್ಕೆ.
ಹ್ಮ್
ಹ್ಞೂ ಒಂದು ಕಿಸ್ಸಿಂಗ್ ಸೀನ್ ಇತ್ತು ಆಯಿತಾ, ಸೀಕ್ವೆನ್ಸ್ ಮಾಡಿ ಅಂದರೆ ಒಂದು ನಾಚಿಕೆ ಪಡ್ತಾರೆ ಇವರು, ಸಂಕೋಚ ಜಾಸ್ತಿ, ಏನು ಮಾಡೋದು?
ಯಾಕೆ?
ಹೀರೋಗೆ ಹೇಳ್ತಾ ಇರೋದು ನಾನು, ಅವ್ರಿಗೆ ಅವ್ರಿಗೆ ಹ್ಞೂ ಅಲ್ಲ, ಅವ್ರು ಅವ್ರು ಆಲ್ರೆಡಿ ಆರ್ಟಿಸ್ಟಾಗಿ ಸಿನಿಮಾಗಳು ಮಾಡಿದರೆ ಅವ್ರಿಗೇನು ಕ್ಯಾರೆಕ್ಟರ್ ಏನಿದೆ, ಅವ್ರ ಪಾತ್ರ ಏನಿದೆ, ಅವ್ರ ಪಾತ್ರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಯಾರಿಗೆ? ಇವರಿಗೆ ಸಂಕೋಚ ಜಾಸ್ತಿ. ಓಕೆ. ಹೀರೋಯಿನ್ ಓಕೆ.
ನಮ್ಮ ಹೀರೋ ಪಾತ್ರದೊಳಗಡೆ ಹೋಗಿ ಸ್ವಲ್ಪ ಕಷ್ಟ ಆಗುತ್ತೆ ಆ ಸೀಕ್ವೆನ್ಸಲ್ಲಿ ಮಾತ್ರ.
ಇವಾಗ ನಾನು ಕ್ವಶನ್ ಮಾಡಬೇಕು ಚಂದನ್ ಶೆಟ್ಟಿ ಅವರಿಗೆ.
ಹಾಂ
ಸರ್, ಒಬ್ರು ಆಕ್ಟರ್ ಆಗಿ ಎಲ್ಲನೂ ಮಾಡ್ಲೇಬೇಕಾಗುತ್ತಲ್ಲ ಸರ್?
ಹೌದು ಹೌದು, ಇದು ಕೇಳಿ ಇದು ಕೇಳಿ ಇದು ಆ್ಯಕ್ಚುಲಿ ಚೆನ್ನಾಗಿ
ಹೌದು, ಎಲ್ಲ
ಇನ್ ಮುಂದೆ ಮಾಡ್ತೀನಿ.
ಕೇಳಿ.
ಎಲ್ಲ ಎಲ್ಲ ಮಾಡ್ಬೇಕಾಗತ್ತೆ. ಬಟ್ ಎಲ್ಲಿ ಮಾಡ್ಬೇಕಾಗತ್ತೆ ಅನ್ನೋದು ಸ್ವಲ್ಪ ಸ್ವಲ್ಪ
ಅದು ಆ್ಯಕ್ಚುಲಿ ಏನಂದರೆ ಒಂದು ಪಬ್ಲಿಕ್ ಪ್ಲೇಸ್, ಆ್ಯಕ್ಚುಲಿ ಮಂತ್ರಿ ಮಾಲು, ಇಡೀ ಜನ ಓಡಾಡ್ತಿರ್ತಾರೆ, ಆ ಜಾಗದಲ್ಲಿ ಕಿಸ್ ಮಾಡಬೇಕು.
ಮಾಲ್
ಅಂದ್ರೆ ಆ, ಮನೆ ಇದ್ದಿದ್ರೆ ಮಾಡ್ತಿದ್ರಾ?
ಅಂದ್ರೆ ಬರೀ ನಮ್ಮ ಶೂಟಿಂಗ್ಸ್, ನಮ್ಮ ಶೂಟಿಂಗ್ ಅವರೇ ಬರೀ ನಾರ್ಮ್ ನಮ್ಮ camera team, light department, direction department ಅವರೇ ಇದ್ರೆ ಅವರೆಲ್ಲ ಸಿನಿಮಾದವ್ರಿಗೆ ಗೊತ್ತು, ಮಾಡ್ಬೋದು, ಮಾಡ್ತಿದ್ದೆ.
ನಾ
ನಾ ಸ್ವಲ್ಪ ಈಸಿ ಆಗೋದು. I mean ಈ ಕಷ್ಟ, I mean ಸುಲಭ ಇರ್ತಾ ಇರ್ಲಿಲ್ಲ ಅದನ್ನು. ಇದು ಮಾಲ್ ಅಲ್ಲಿ ಶೂಟಿಂಗ್ ಮಾಡ್ತಿದ್ವಿ, ಒಂದ್ ಮುನ್ನೂರ್ ನಾನ್ನೂರು ಜನ ಎದುರುಗಡೆ ನಿಂತ್ಕೊಂಡು ಹಿಂಗೆ ಏನ್ ನೋಡ್ತಾವ್ರೆ, ಏನ್ ಮಾಡ್ತಾರೆ ಅಂತ.
ಟ್ರೈ ಮಾಡಿದ್ರಾ?
ಏನ್
ಮಾಡೋದು ಮಾಡೋದು ಟ್ರೈ ಮಾಡೋದು.
ಇಲ್ಲ, ಓಕೆ ಆಯ್ತು, ಟೇಕ್ ಓಕೆ ಮಾಡಿದೆ.
ಓಕೆ.
ಸೊ ಅದೇ ಅದೆಲ್ಲ ನೋಡ್ತಿರ್ತಾರೆ, ಪಬ್ಲಿಕ್ ಎಲ್ಲ ನೋಡ್ತಿರ್ತಾರಲ್ಲ. ನೀವೇ ಆಯ್ತು ಪಬ್ಲಿಕ್ ಅಲ್ಲಿ ಒಬ್ಬ ನಿಮ್ಮ ಬಾಯ್ ಫ್ರೆಂಡಿಗೆ ಕಿಸ್ ಮಾಡು ಅಂತಂದ್ರೆ ಹೆಂಗಿರುತ್ತೆ ನಿಮ್ಗೆ?
ಹ್ಞೂ
ಬಟ್ ಇದು ಶೂಟಿಂಗ್ ಅಲ್ವಾ?
ಓಡೋ
ಶೂಟಿಂಗ್ ಅಲ್ವಾ ಸರ್?
ಅದೇ ಕರೆಕ್ಟ್. ಆಯ್ತು, ಶೂಟಿಂಗೇನೆ, ನಿಮ್ಗೂ ಶೂಟಿಂಗ್ ಮಾಡ್ತಾ ಇರ್ಬೇಕು, ನಿಮ್ಗೂ ಒಂಥರ ಆಗಲ್ವಾ? ಆ ಥರ ಸ್ವಲ್ಪ ಆಯ್ತು, ಬಟ್ ಆದ್ರೂ ನೆಕ್ಸ್ಟ್
ಆಗಬಾರ್ದು ಆ ಥರ. ನಾನು ನಮ್ಮ ಬ್ರೋಗೆ ಅದನ್ನೇ ಹೇಳ್ತಾ ಇದ್ದೀನಿ, ನೆಕ್ಸ್ಟ್ ಎಲ್ಲ ಏನೇ ಸೀನ್ ಇರಲಿ, ಎಮೋಷನ್ ಇದ್ದರೂ ಅದೇ ಥರ ಇರಬೇಕು,
ಅಷ್ಟು ಬೋಲ್ಡ್ ಆಗಿರ್ಬೇಕು.
ಆ್ಯಕ್ಷನ್ ಇದ್ದರೂ ಅದೇ ಥರ ಇರಬೇಕು, ಕಾಮಿಡಿ ಇದ್ದರೂ ಹಂಗೆ ಇರಬೇಕು, ರೊಮ್ಯಾಂಟಿಕ್ ಇದ್ದರೆ ಡಬಲ್ ಆಗಿರಬೇಕು.
ರೊಮ್ಯಾಂಟಿಕ್ ಇದ್ರು ಹಂಗೆ.
Okay.
ನಮ್ಮ ರವಿ ಸರ್ನ ತೊಗೊಳಕ್ಕೆ ಹೇಳಿದ್ದೀನಿ inspiration.
Inspiration. Okay. And Chandan sir, ನಿಮ್ಮ ವಿಚಾರದಲ್ಲಿ ಇವಾಗ ಮ್ಯೂಸಿಕ್ ಅನ್ನೋದು ನಿಮ್ ಕನಸು, ನಟ್ ನಟನೆ ಅನ್ನೋದು ಸುಮಾರು ಜನರ ಆಸೆ.
ಹ್ಮ್ ಹ್ಮ್
ಬಟ್ ನಿಮ್ಮ ವಿಚಾರದಲ್ಲಿ ನಟನೆ ಅನ್ನೋದು ಬಯಸದೆ ಬಂದ ಭಾಗ್ಯ. ಸೊ ಈ ವಿಚಾರದಲ್ಲಿ ನೀವೆಷ್ಟು ಲಕ್ಕಿ ಅಂತ?
ಎಷ್ಟು ಲಕ್ಕಿ ಅಂತಂದ್ರೆ I don't know how to measure the luckiness, but I am lucky.
Okay.
I mean ಅಷ್ಟೇ ಹಾರ್ಡ್ ವರ್ಕು ಮಾಡಿದ್ದೀನಿ.
ನನಗೆ ಈ ಆಪರ್ಚುನಿಟಿ ಏನಕ್ಕೆ ಬಂತು ಅಂತ ಹೇಳಿದ್ರೆ, because ನನಗೆ ಅಷ್ಟು ನಾನು ಅಷ್ಟು ಅಷ್ಟು ವರ್ಷಗಳ ಕಾಲ ಮಾಡ್ಕೊಂಡು ಬಂದಂಥ ಸಾಂಗ್ಸ್ಗಳು, ಅದು ಆದಂಥ ಹಿಟ್ಗಳು, ಸೊ ಅದರಿಂದ ಜನ ನನ್ನ ಇಷ್ಟಪಡೋಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅದು ಎಲ್ಲ ಫ್ಯಾಕ್ಟರ್ಸು ಸೇರಿ ನಮ್ಮ ಪ್ರೊಡ್ಯೂಸರ್ ಅವ್ರಿಗೆ ಒಂದು ಹೋಪ್ಸ್ ಬಂತು. ಓಕೆ, ಚಂದನ್ ಶೆಟ್ಟಿ ಅವ್ರು ಅವಾಗಲೇ ಹೇಳಿದ್ರು, ಅವ್ರಿಗೊಬ್ಬ ಫಿಲಮ್ಗೆ ಈ ಸಿನಿಮಾಗೊಬ್ಬ ಆ್ಯಕ್ಟರ್ ಬೇಕಿತ್ತು, ಆ್ಯಕ್ಟರ್ ಫೇಮಸ್ ಆಗಿ ಫೇಮಸ್ ಆಗಿ ಆಗಿರಬೇಕು, ಆದರೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರಬಾರ್ದು.
ಜನಕ್ಕೆ ಗೊತ್ತಿಲ್ಲ.
ಸೊ ಅವರ ಒಂದು <laughs> ಥಾಟೇ ಹೊಸ ಥರ ಇದೆ. Actually be famous but ಫಿಲಮಲ್ಲಿ act ಮಾಡಿರಬಾರ್ದು, ಯಂಗ್ಸ್ಟರ್ ಯಂಗ್ಸ್ಟರ್ ಥರ ಇರಬೇಕು, ಪೊಲೀಸ್ ಥರ ನೋಡೋಕೆ ಪೊಲೀಸ್ ಥರ ಅನ್ಸ್ಬೇಕು.
hmm
ಎಲ್ಲ ಅನಾಲಿಸಿಸ್ ಮಾಡಿ ಜರ್ರ ಅಂತ ಎಲ್ಲ ಹುಡುಕಿದಾಗ ನಾನು ನಾನು ಬಂದು ಕೂತಿದ್ದೀನಿ.
ಇವಾಗ ಏನು ಗೊತ್ತಾ, ನಮಗೆ ಇವ್ರ ಜೊತೆ ವರ್ಕ್ ಮಾಡೋದಕ್ಕೆ ಬ್ರೋ ಬನ್ನಿ ಇಲ್ಲಿ ಕೂತ್ಕೊಳ್ಳಿ ಅಂದರೆ ಕೂತ್ಕೊಂತಾರೆ. ಬ್ರೋ ಇಲ್ಲಿ ಹೋಗಿ ಅದು ಮಾಡಿದ್ರೆ ಯಾಕೆ ಮಾಡಬೇಕು, ಇದೇನಕ್ಕೆ ಅದೇನಕ್ಕೆ ಪ್ರಶ್ನೆ ಇರಲ್ಲ.
ಓಕೆ.
ಫ್ರೀಡಮ್ ಆಗಿ ಡೈರೆಕ್ಟರ್ ಕೈ ಕೊಟ್ಟಿದ್ದೀವಿ.
ಹ್ಮ್
ಅವ್ರು ನೀಟಾಗಿ ಏನು ಬೇಕು, ಯಾವ ಥರ ಬೇಕು ವರ್ಕು, ಏನು ಬೇಕು ತೆಗೆಸ್ಕೊಂಡಿದ್ದಾರೆ. ಇವತ್ತು ಸಿನಿಮಾ ನೋಡಿ, ಇವತ್ತು ನಾನು ಮಾರ್ನಿಂಗ್ ಹೇಳಿದೆ, ಮಾರ್ನಿಂಗ್ ನೋಡ್ತಿದ್ವಿ ಕ್ಯೂಬಲ್ಲಿ, ಅಲ್ಲಿರೋರು ಹೇಳಿದ್ರು ಸರ್ ಅವರು ಹೊಸ ಇರೋ ಥರ ಅನ್ಸೋದೇ ಇಲ್ವಲ್ಲ ಸರ್, ಏನು ಎಕ್ಸ್ಪೀರಿಯನ್ಸ್ ಪರ್ಸನ್ ಥರ ಮಾಡಿದ್ರು, ಆಲ್ರೆಡಿ ಒಂದು ಹತ್ತು ಸಿನಿಮಾ ಮಾಡಿರೋ ಎಕ್ಸ್ಪೀರಿಯನ್ಸ್ ಆ ಲೆವೆಲ್. ಅಂದರೆ ನಾನು ಹೇಳ್ತಿರೋದು is not A ಏನೋ ನಮ್ಮಿರೋ ಅಂತ. ಅವರು ಕೆಲವು ಸಣ್ಣ ಪುಟ್ಟ ಚಿಕ್ಕ ಚಿಕ್ಕ ಕರೆಕ್ಷನ್ಸ್ ಇರೋದನ್ನು ಹೇಳಿದ್ರು ನಮಗೆ. ಅಂದರೆ ಗುಡ್ಡು ಬ್ಯಾಡ್ ಅದು ಚಿಕ್ಕ ಚಿಕ್ಕ ಅದನ್ನು ಹೇಳಿದ್ರು ನಮಗೆ, ಸರ್ ಇದನ್ನೆಲ್ಲ ಒಂಚೂರು ಸರಿಪಡಿಸ್ಕೊಳ್ಳಿ, ಇದು ಹಿಂಗೆ ಮಾಡ್ಕೊಳ್ಳಿ. ಅಂದರೆ ಆ ಥರ ಇದ್ದಾಗ ಆ್ಯಕ್ಟಿಂಗ್ ಬಗ್ಗೆ ಆಗಲಿ ಸಿನಿಮಾ ಬಗ್ಗೆ ಆಗಲಿ ಅಷ್ಟು ಒಳ್ಳೆ ಒಪಿನಿಯನ್ ನನಗೆ ಖುಷಿ ಆಯಿತು ಬಿಡು. ಅಟ್ಲೀಸ್ಟ್ ಒಂದು ಆರ್ಟಿಸ್ಟ್ ಆಗಿ ಇವರು ಒಂದು ಇಂಡಸ್ಟ್ರಿ ಒಳಗೆ ಹಂಡ್ರೆಡ್ ಪರ್ಸೆಂಟ್ ನಿಲ್ತಾರೆ. ಅದು ಎರಡನೇ ಮಾತಿಲ್ಲಿ ಇವ್ರು ಹೇಳಿದ್ರಲ್ಲ, ನಾನು ಈ ಸಿನಿಮಾ ಪಾಸ್ ಆದರೆ ಮುಂದಕ್ಕೆ ಹೋಗ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಸಿನಿಮಾ ಪಾಸ್ ಆಗಲಿ ಪಾಸ್ ಆಗದೆ ಹೋಗಲಿ ಹಂಡ್ರೆಡ್ ಪರ್ಸೆಂಟ್ ಪಾಸ್ ಆಗುತ್ತೆ. ಬಟ್ ಆ್ಯಸ್ ಎ ಆರ್ಟಿಸ್ಟಾಗಿ ಪಾಸ್ ಆಗಿದ್ದಾರೆ, ಆ್ಯಸ್ ಎ ಹೀರೋ ಆಗಿ hundred percent you have best future.
Okay.
Thank you.
ಹ್ಞೂ
ಇನ್ನೊಂದ್ಸಲ ಇದೇ ಟೀಮ್ ಸಿಕ್ಕಿದ್ರೆ ಒಂದ್ ವೇಳೆ
ಸಿಕ್ಕಿದ್ರೆ ಅಲ್ಲ, ನೆಕ್ಸ್ಟ್ ಸಿನಿಮಾ ಮಾಡ್ತಿದ್ದೀನಿ ನಾಳೆ, ಅವ್ರಿಗೆ ಹೇಳಿದ್ದೀನಿ ಆಲ್ರೆಡಿ
ಹ್ಞೂ
ಪಕ್ಕ.
ಹಂಡ್ರೆಡ್ ಪರ್ಸೆಂಟ್ ನಾನು ಅವನೇ ಹೇಳಿದ್ದೀನಿ.
ಹ್ಞೂ.
ಏನಂದರೆ ಒಂದು ಒಳ್ಳೆ ಸಿನಿಮಾ ಮಾಡೋಣ, ಅದು ನೆಕ್ಸ್ಟ್ ಒಂದು ವಿಜಯ್ ದೇವರಕೊಂಡ ಇದ್ರ ಥರ ಇದ್ರ ಥರ ಸಿನಿಮಾ ಮಾಡಬೇಕು ಅಂತಿದ್ದೀನಿ ನಾನು.